Hi everyone, welcome back to my channel Deepti Kanasu dreaming channel. Okay ನೋಡಿ, ನಾನಿವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತ ಅಂದರೆ, ಹೊಸದಾಗಿ ಚಾನಲ್ ಕ್ರಿಯೇಟ್ ಮಾಡಿರೋರಿಗೆ ಒಂದು ಟಾಪಿಕ್ ತೊಗೊಂಡು ಬಂದಿದ್ದೀನಿ. ಸೊ ನಾವು ಥಿಂಕ್ ಮಾಡ್ತಾ ಇರ್ತೀವಿ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ದು ಚಾನಲ್ಸ್ ನೋಡಿ ಯಾವ ರೀತಿ ಅವರು ತಂಬ್ಲೈನ್ನ ಆ್ಯಡ್ ಮಾಡ್ತಾರೆ, ಕಂಟೆಂಟ್ನ ಯಾವ ಥರ ಕ್ರಿಯೇಟ್ ಮಾಡ್ತಾರೆ. ಸೊ ಅದು ನಮ್ಗೆ ಗೊತ್ತಿರಲ್ಲ. ಸೊ ಅದ್ರ ಬಗ್ಗೆ ನಾನು ನಿಮಗೆ ತಿಳ್ಸೋಕೆ ಬಂದಿದ್ದೀನಿ, ಯಾವ ರೀತಿ ನಾವು ವೀಡಿಯೋನ ಎಡಿಟ್ ಮಾಡೋಕ್ಕೆ ಮುಂಚೆ ತಮ್ಲೈನ್ನ ಆ್ಯಡ್ ಮಾಡಬೇಕಾ, ಇಲ್ಲ ಯೂಟ್ಯೂಬ್ಗೆ ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ತಮ್ಲೈನ್ನ ಆ್ಯಡ್ ಮಾಡಬೇಕಾ ಅಂತ ಹೇಳಿ ನಮಗೆ ಗೊತ್ತಿರಲ್ಲ. ಸೊ ಅದು ಅವ್ರದ್ದು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ದು ಏನು ಚಾನಲ್ ಇದೆ ಅವ್ರದ್ದು ನೋಡಬೇಕಾದ್ರೆ ನೀವು ನೋಡಿ ಎಷ್ಟು ಚೆನ್ನಾಗಿ ಅವರು ತಮ್ಲೈನ್ನ ಆ್ಯಡ್ ಮಾಡಿರ್ತಾರೆ ಅವ್ರ ಫೋಟೋ ಹಾಕಿ ಅಂತ. ಸೊ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ತಮ್ಲೈನ್ ಅವ್ರದ್ದು. ಸೊ ನೋಡಿ, ನಾವು ಅದೇ ರೀತಿ ಜನರಿಗೆ ಅಟ್ರಾಕ್ಟಿವ್ ಮಾಡೋ ಥರ ನಮಗೂ ಸಬ್ಸ್ಕ್ರೈಬ್ ಗೇನ್ ಆಗಬೇಕು ಅನ್ನೋ ಥರ ಯಾವ ರೀತಿಯಾಗಿ ತಮ್ಲೈನ್ನ ಆ್ಯಡ್ ಮಾಡೋದು ವೀಡಿಯೋಗೆ ಅಂತೇಳಿ ನಾನು ತಿಳಿಸ್ಕೊಡೋಕೆ ಬಂದಿದ್ದೀನಿ. ದಯವಿಟ್ಟು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, please ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತೀನಿ. ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ವೀಡಿಯೋನ ಡ್ರ್ಯಾಗ್ ಮಾಡ್ದೇನೆ ಯಾವ ರೀತಿ ನಾವು ವೀಡಿಯೋನ ಎಡಿಟ್ ಮಾಡಾದಮೇಲೆ ತಮ್ಲೈನ್ನ ಹೇಗೆ ಆ್ಯಡ್ ಮಾಡೋದು ಯೂಟ್ಯೂಬ್ಗೆ ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇವತ್ತು. ಓಕೆನಾ? ಫಸ್ಟು ನಾವು ಬಂದು ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡಿ,
ನಿಮಗೆ ನಿಮ್ಮ ಹತ್ರ ಸ್ಕ್ರೀನ್ ರೆಕಾರ್ಡ್ ಇಲ್ಲ ಅಂತ ಹೇಳಿದ್ರೆ ನೀವು ಹೋಗಿ ಸರ್ಚ್ ಮಾಡ್ಬೋದು ಪ್ಲೇಸ್ಟೋರಲ್ಲಿ ಸ್ಕ್ರೀನ್ ರೆಕಾರ್ಡ್ ಆ್ಯಪ್ ಅಂತ ಹೇಳಿ ಹಾಕಿದ್ರೆ ಅದೇ ಬರುತ್ತೆ. ಓಕೆನಾ? ನಿಮಗೆ ಅಂದರೆ ಸುಮಾರಷ್ಟು ಆ್ಯಪ್ಗಳಿದೆ, ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಬಂದು ನಾವಿಲ್ಲಿ ಒಂದು 8ರಿಂದ 10 ನಿಮಿಷ ವೀಡಿಯೋನ ಎಡಿಟ್ ಮಾಡಿರ್ತೀವಿ. ಯಾವುದ್ರಲ್ಲಿ ನೀವು ಯಾವ ಆ್ಯಪಲ್ಲಿ ಅಂದರೆ ಇನ್ಶಾರ್ಟ್ ಆಗಲಿ ಇಲ್ಲ ಕೈನ್ ಮಾಸ್ಟರ್ ಆಗಲಿ ಯಾವುದ್ರಲ್ಲಾಗಲಿ ನೀವು ಅದನ್ನು ವೀಡಿಯೋ ಎಡಿಟ್ ಮಾಡಿ ಇಟ್ಕೊಂಡಿರ್ತೀರ. ಸೊ ಆ ವೀಡಿಯೋ ಎಡಿಟ್ ಮಾಡಿ ಇಟ್ಕೊಂಡಿರ್ತೀರಲ್ವ, ಸೊ ಅದಕ್ಕೆ ನೀವು ನಾವು ತಮ್ಲೈನ್ ಹಾಕಬೇಕಾ ಇಲ್ಲ ಅಂತ ಅಂದರೆ ನಾವು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕಾದ್ರೆ ಹಾಕಬೇಕಾ ಅಂತ ಹೇಳಿ ಗೊತ್ತಿರಲ್ಲ. ಸೊ ನೋಡಿ, ನಾವೇನು ವೀಡಿಯೋನ ಇಲ್ಲಿ ಕ್ರಿಯೇಟ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಯಾವುದ್ರಲ್ಲಿ ನೀವು ಲೈಕ್ ನೀವು ಇನ್ಶಾರ್ಟಲ್ಲಿ ಇಲ್ಲಾಂದರೆ ಕೈನ್ ಮಾಸ್ಟರಲ್ಲಿ. ಸೊ ಆ ವಿಡಿಯೋ ಏನು ನಿಮ್ಮ ಗ್ಯಾಲ್ರಿಲಿದೆ, ಗ್ಯಾಲ್ರಿಲಿ ಇರುತ್ತಲ್ವ, ಒಂದು 10 ನಿಮಿಷ ಒಂದು 8 ನಿಮಿಷದ ವೀಡಿಯೋ ಇರುತ್ತಲ್ವ, ಇದು ಬಂದು 22 ನಿಮಿಷದ ವೀಡಿಯೋ ಇದೆ. ಸೊ ಇದನ್ನು ನಾವು ಹಿಂಗೆ ಎಡಿಟ್ ಮಾಡಿ ಫುಲ್ಲು ಎಡಿಟ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಇದನ್ನು ನಾವು ಯೂಟ್ಯೂಬ್ಗೆ ಇವಾಗ ಅಪ್ಲೋಡ್ ಮಾಡಬೇಕು ವಿತ್ ತಮ್ಲೈನ್ ಇದನ್ನ ಹಾಕಿ. ಯಾವ ರೀತಿ ಅಂತ ಹೇಳಿದ್ರೆ, ಈ ವಿಡಿಯೋ ಸೇವ್ ಆಗಿದೆ ನನ್ನ ಗ್ಯಾಲ್ರೀಲಿ. ಸೊ ಇವಾಗ ಏನು ಮಾಡೋಣ, ಯೂಟ್ಯೂಬ್ನ ಆನ್ ಮಾಡ್ಕೊಳ್ಳೋಣ. ಯೂಟ್ಯೂಬ್ನ ಆನ್ ಮಾಡಿಕೊಂಡು ಮಾಮೂಲಿ ನಾವು ಅಪ್ಲೋಡ್ ಮಾಡೋ ಥರನೇ ಏನಲ್ಲಿ ಪ್ಲಸ್ ಮಾರ್ಕ್ ಕಾಣಿಸುತ್ತೆ ಅಲ್ವಾ, ಸೊ ಅದ್ರ ಮೇಲೇ ಕ್ಲಿಕ್ ಮಾಡೋಣ. ಸೊ ಕ್ಲಿಕ್ ಮಾಡ್ತೀನಿ ನೋಡಿ, ಇಲ್ಲಿ ವಿಡಿಯೋ ಶಾರ್ಟು ಲೈವು ಅಂತೆಲ್ಲ ಬರುತ್ತೆ ಅಲ್ವಾ. ಸೊ ವಿಡಿಯೋ ಸೆಲೆಕ್ಟ್ ಮಾಡಿದ್ದೀನಿ. ವಿಡಿಯೋ ಸೆಲೆಕ್ಟ್ ಮಾಡಿಕೊಂಡು ಏನಂದು 22 ನಿಮಿಷದ್ದು ವಿಡಿಯೋ ಇದೆಯಲ್ವ, ಸೊ ಅದನ್ನು ನಾನು ಸೆಲೆಕ್ಟ್ ಮಾಡ್ತೀನಿ.
ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮದು ಏನಿದೆ ನೋಡಿ, ಒಂದು ಇಂಪಾರ್ಟೆಂಟ್ ಇದರಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಏನು ಅಂತ ಅಂದರೆ, ಶಾರ್ಟಿಗೆಲ್ಲ ನಾವು ತಂಬ್ಲೈನ್ನ ಅಪ್ಲೋಡ್ ಮಾಡೋಕ್ಕಾಗಲ್ಲ, ತಂಬ್ಲೈನ್ನ ಹಾಕಿ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಏನಿದ್ರೂ ಒಂದು 8ರಿಂದ 10 ನಿಮಿಷದ ವೀಡಿಯೋಗೆ ಮಾತ್ರ ಯೂಟ್ಯೂಬೇ ಕೇಳುತ್ತೆ tumbline ಆ್ಯಡ್ ಮಾಡಿ ಅಂತ ಹೇಳಿ. ಸೊ ಆವಾಗ ನಾವು tumbline ಹಾಕ್ಬೋದೇ ಹೊರತು ಶಾರ್ಟಿಗೆಲ್ಲ tumbline ಬರಲ್ಲ. ಇದೊಂದನ್ನು ತಲೆಲಿಟ್ಕೊಬಿಡಿ. ಓಕೆ, ನಾನು ಸುಮಾರಷ್ಟು ಟ್ರೈ ಮಾಡಿದೆ ಶಾರ್ಟಿಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ tumbline ಆ್ಯಡ್ ಮಾಡೋಕ್ಕಾಗಲ್ವಾ, ಆ್ಯಡ್ ಮಾಡೋಕ್ಕಾಗಲ್ಲ. ಸೊ ನನಗೂ ಗೊತ್ತಿರಲಿಲ್ಲ, ನಾನು ಡೆಪ್ತಾಗಿ ಹೋಗಿ ನೋಡಿದ್ಮೇಲೆ ಗೊತ್ತಾಗಿತ್ತು. ಸೊ ಶಾರ್ಟಿಗೆ ಇಲ್ಲಿ ಯಾವುದೇ ಥರ tumbline ಆ್ಯಡ್ ಮಾಡೋಕ್ಕಾಗಲ್ಲ ಅಂತೇಳಿ. ಸೊ ಇದು ವಿಡಿಯೋ ಹಾಕಿದ್ದೀನಿ. ಇವಾಗ ನೆಕ್ಸ್ಟ್ ಅಂತ ಇಲ್ಲಿ ಕ್ಲಿಕ್ ಮಾಡೋಣ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ನೋಡಿ, ಅದೇ ಯಾವ ರೀತಿ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಬಂದು ನಿಮಗೆ ವಿಡಿಯೋ ಬಂದು ಕುತ್ಕೊಳ್ಳುತ್ತೆ. ಸೊ ಈ ವಿಡಿಯೋ ಬಂದು ಕುತ್ಕೊಂಡಿದ್ದ ಜಾಗದಲ್ಲಿ ನೋಡಿ, ಮಾರ್ಕ್ ಮಾಡಿ ತೋರಿಸ್ತೀನಿ ಎಲ್ಲಿ ಅಂತ. ಸೊ ನೋಡಿ, ಇಲ್ಲಿದೆ ಅಲ್ವಾ ಈ ಪೆನ್ಸಿಲ್ ಮಾರ್ಕು. ಈ ಪೆನ್ಸಿಲ್ ಮಾರ್ಕ್ ಮೇಲೆ ಏನು ಮಾಡಬೇಕು, ಕ್ಲಿಕ್ ಮಾಡಬೇಕು. ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ಡೈರೆಕ್ಟ್ ನಮ್ಮ ಗ್ಯಾಲ್ರಿಗೆ ಬರುತ್ತೆ. ಡೈರೆಕ್ಟ್ ನಮ್ಮ ಗ್ಯಾಲ್ರಿಗೆ ಬಂದಾಗ ನಾವೇನು ಅಲ್ಲಿ ತಂಬ್ಲೈನ್ನ ಕ್ರಿಯೇಟ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಸೊ ಅದನ್ನು ಇವಾಗ ಆ್ಯಡ್ ಮಾಡಬೇಕು. ನೋಡಿ, ಇದನ್ನು ಆ್ಯಡ್ ಮಾಡಿ ಇಲ್ಲಿ ಡನ್ ಅಂತ ಇದೆ, ಕಾಣಿಸ್ತಾ ಇದೆ ಅಲ್ವಾ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಡನ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ಅದು ನಿಮ್ಮ ವಿಡಿಯೋ ಮೇಲೆ ಅದು ಬಂದು ಕುತ್ಕೊಳ್ಳುತ್ತೆ. ಇವಾಗ ಡೈರೆಕ್ಟ್ ಗ್ಯಾಲ್ರಿಲಿ ಹೆಂಗೆ ಕಾಣಿಸುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ನೀವು ಇದನ್ನು ಆ್ಯಡ್ ಮಾಡಾದಮೇಲೆ ಏನೇನಿದೆ ಇಲ್ಲಿ, ಕ್ರಿಯೇಟ್ ಎ ಟೈಟಲ್ ಹಾಕಿ, ನಿಮ್ಗೇನು ಟೈಟಲ್ ಅನಿಸುತ್ತೋ ಅದೊಂದು ಟೈಟಲ್ ಹಾಕಿ. ಸೆಲೆಕ್ಟ್ ಆಡಿಯನ್ಸಲ್ಲಿ ಬಂದು no it's made of kids ಅಂತ ಹಾಕಿ. ಅದಾದಮೇಲೆ ಆ್ಯಡೆಡ್ ಡಿಸ್ಕ್ರಿಪ್ಷನಲ್ಲಿ ಏನಾದರೂ ಹಾಕ್ತೀನಿ ಅಂತ ಅಂದರೆ ಅಲ್ಲೂ ಕೂಡ ಏನಾದರೂ ನೀವು ಆ್ಯಡ್ ಮಾಡ್ಬೋದು. ಸೊ ಎಲ್ಲನೂ ಆ್ಯಡ್ ಮಾಡಿ ಅಪ್ಲೋಡ್ ಅಂತ ಕೊಟ್ಟರೆ ನಿಮ್ಮದೇನು ವೀಡಿಯೋ ಇದೆ ಅದು ಅಪ್ಲೋಡ್ ಆಗ್ತಾ ಇರುತ್ತೆ. ಸೊ ಅಪ್ಲೋಡ್ ಮಾಡಾದಮೇಲೆ ಹೆಂಗೆ ಕಾಣಿಸುತ್ತೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ನೋಡಿ, ಹಿಂಗೆ ಕಾಣಿಸುತ್ತೆ. ನಾವು ಹಾಕಿರೋ tumbline ವೀಡಿಯೋ ಸಮೇತ ಅಪ್ಲೋಡ್ ಮಾಡಿರ್ತೀವಲ್ವ, ಸೊ ಅದು ಈ ರೀತಿ ಕಾಣಿಸುತ್ತೆ. ತುಂಬ ಅಟ್ರಾಕ್ಟಿವ್ ಆಗಿ ಜನರಿಗೆ ಇಷ್ಟ ಆಗೋ ಥರನೇ ಕಾಣಿಸುತ್ತೆ. ಸೊ ಇದನ್ನು ನೀವು ಕೂಡ ಅಂದರೆ ನಿಮಗೆ ವೀಡಿಯೋ tumbline ಯಾವ ಆ್ಯಪಲ್ಲಿ ಫ್ರೀಯಾಗಿ ಮಾಡ್ಕೋಬೋದು ಅಂತ ಹೇಳಿದ್ರೆ ಕ್ಯಾನ್ವಾಸ್ ಬೆಸ್ಟ್ ಆ್ಯಪ್ ಅಂತ ಹೇಳ್ತೀನಿ ನಾನು. ಕ್ಯಾನ್ವಾಸ್ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲಿ ನೀವು ಯಾವುದ್ರ ಮೇಲೆ ವೀಡಿಯೋ ಮಾಡ್ತಾಯಿದ್ದೀರಾ ಅಂತಂದರೆ ಫ್ಯಾಮಿಲಿ ವ್ಲಾಗಾ ಇಲ್ಲ ಕ್ರಿಯೇಟಿಂಗ್ ಮಾಡ್ತಾಯಿದ್ದೀರಾ, ಯಾವುದ್ರಲ್ಲಿ ಮಾಡ್ತಾಯಿದ್ದೀರಾ ಅಂತ ಹೇಳಿ ಅದ್ರ ಮೇಲೆ ಒಂದು ಅಟ್ರಾಕ್ಟಿವ್ ಆಗಿ ತಂಬ್ಲೈನ್ನ ಹಾಕಿ ನಿಮ್ಮ ಫೋಟೋ ಹಾಕಿ ಎಲ್ಲ ಕ್ರಿಯೇಟ್ ಮಾಡಿದ್ರೆ ಅದು ಅಟ್ರಾಕ್ಟಿವ್. ಅಂದರೆ ನೀವು ಇನ್ನೂ ಏನಾದ್ರೂ ಇನ್ನೂ ಏನಾದರೂ ಆ್ಯಡ್ ಮಾಡ್ತೀನಿ ಅದಕ್ಕೆ ಪರ್ಚೇಸ್ ಮಾಡಿ, ಪ್ರೋ ಎಲ್ಲ ಇರುತ್ತೆ ಅದರಲ್ಲಿ. ನೀವು ಅದನ್ನೆಲ್ಲ ಪರ್ಚೇಸ್ ಮಾಡಿ ಹಾಕ್ತೀನಿ ಅಂತ ಅಂದರೆ ವೀಡಿಯೋ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಸೊ ನೀವು ಯೂಟ್ಯೂಬಲ್ಲಿ ಅಂದರೆ ಅಪ್ಲೋಡ್ ಮಾಡೋಕ್ಕೆ ಮುಂಚೆ ನಿಮ್ಮ ವೀಡಿಯೋನ ನೀವು ಅಪ್ಲೋಡ್ ಮಾಡೋಕ್ಕೆ ಮುಂಚೆ ಸೊ ಈ ರೀತಿ ನೀವು ತಂಬ್ಲೈನ ರೆಡಿ ಮಾಡಿ ಇಟ್ಕೊಂಡು ವೀಡಿಯೋ ಹಾಕಿ ಅದು ನೆಕ್ಸ್ಟ್ ಅಂತ ಬಟನ್ ಒತ್ತಿದ ಮೇಲೆ ಅದೇನು ತಂಬ್ಲೈನ್ ಕೇಳುತ್ತೆ ಅಲ್ವಾ, ಅಲ್ಲಿ ಪೆನ್ಸಿಲ್ ಮಾರ್ಕ್ ನಾನು ತೋರಿಸ್ದೆ ಅಲ್ವಾ, ಸೊ ಅದನ್ನು ನೀವು ಆ್ಯಡ್ ಮಾಡಿ ಆ ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ತುಂಬ ಚೆನ್ನಾಗಿ ನಿಮ್ಮದು ವೀಡಿಯೋಸಲ್ಲಿ ತಂಬ್ಲೈನು ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ? ಈ ಥರ ನೀವು ಟ್ರೈ ಮಾಡ್ಬೋದು. ಇನ್ನೂ ಏನಾದರೂ ಡೌಟ್ಸ್ ಏನಾದರೂ ಇದ್ದರೆ please ನನಗೆ ಕಮೆಂಟ್ ಮಾಡಿ. ನನಗೇನು ಗೊತ್ತಿದೆಯೋ ಅದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಓಕೆ ಗೈಸ್, ನೋಡಿದ್ರಲ್ಲ ಯಾವ ರೀತಿ ನಾವು ನಮ್ಮ ವಿಡಿಯೋಗೆ ತಂಬ್ಲೈನ್ನ ಆ್ಯಡ್ ಮಾಡಬೇಕು ಅಂತೇಳಿ. ಸಿಂಪಲ್ ಈಸಿಯಾಗಿದೆ. ಸೊ ವಿಡಿಯೋನ ಫುಲ್ಲು ಕೊನೆವರೆಗೂ ನೋಡಿ, ಸಿಂಪಲ್ಲಾಗಿ ಅರ್ಥ ಮಾಡಿಕೊಂಡು ಎಡಿಟ್ ಮಾಡಿಕೊಂಡ್ರೆ ನೀಟಾಗಿ ಕಾಣಿಸುತ್ತೆ ನಮ್ಮದು ಕೂಡ. ಹಾಗೆಯೇ ಯಾರು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ದು ಹೆಂಗೆ ಕಾಣಿಸುತ್ತೆ, ಸೊ ನಮ್ಮ ಚಾನಲ್ ಕೂಡ ಹಾಗೆ ಕಾಣಿಸುತ್ತೆ. ಸಬ್ಸ್ಕ್ರೈಬರ್ ಕೂಡ ಗ್ರೋ ಆಗ್ತಾರೆ. ಸೊ ಓಕೆನಾ, ಇಷ್ಟು ಹೇಳ್ತಾ ನಾನು ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. Thank you, thank you guys, bye.